ಸಾರಿಗೆ ಬಸ್ಗಳ ಸರಿಯಾಗಿ ನಿರ್ವಹಣೆ ಮಾಡದೆ ಅವ್ಯವಸ್ಥೆಯಿಂದ ಪ್ರಯಾಣಿಕರು, ವಿದ್ಯಾರ್ಥಿಗಳು ಪದೇ ಪದೇ ತೊಂದರೆ ಅನುಭವಿಸುವಂತಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಹೊರವಲಯದಲ್ಲಿ ವಿಸ್ತಾರವಾದ ಜಾಗದಲ್ಲಿ ಹೈಟೆಕ್ ಸುಸಜ್ಜಿತ ಸಾರಿಗೆ ಘಟಕ ಸ್ಥಾಪನೆ ಹಾಗೂ ನಗರದ ಹೃದಯ ಭಾಗದಲ್ಲಿ ಹೈಟೆಕ್ ಸಾರಿಗೆ ಬಸ್ ನಿಲ್ದಾಣ ನಿರ್ಮಾಣ ಮಾಡಿದ್ರೂ ಸಹ ತುಕ್ಕು ಹಿಡಿದ ಹಳೆಯ ಬಸ್ಗಳನ್ನು ರಸ್ತೆಗಿಳಿಸುವುದರಿಂದ ಪದೇ ಪದೇ ಕೆಟ್ಟು ರಸ್ತೆಯಲ್ಲಿ ನಿಂತು ವಿದ್ಯಾರ್ಥಿಗಳು, ಪ್ರಯಾಣಿಕರು ನಿಗದಿತ ಸಮಯಕ್ಕೆ ಸರಿಯಾಗಿ ಪ್ರಯಾಣ ಮಾಡದೆ ತೊಂದರೆ ಅನುಭವಿಸುತ್ತಿದ್ದಾರೆ. ಸೋಮವಾರ ಚಳ್ಳಕೆರೆ ಸಾರಿಗೆ ಘಟಕಕ್ಕೆ ಸೇರಿದ KA 16 F 0014 ಸಾರಿಗೆ ಬಸ್ ಚಳ್ಳಕೆರೆ ಸಾರಿಗೆ ಬಸ್ ನಿಲ್ದಾಣದಿಂದ ಸೋಮವಾರ ಬೆಳಗ್ಗೆ 10:44ಕ್ಕೆ ಚಳ್ಳಕೆರೆಯಿಂದ ಬೆಂಗಳೂರಿಗೆ ಹೋಗುವ ಬಸ್ ಇಂಜಿನ್ ಬಿಸಿಯಾಗುತ್ತಿದ್ದು, ಬಸ್ ವೇಗ ಕಡಿಮೆಯಾಗುತ್ತಿದ್ದು, ಇದನ್ನ ಮನಗಂಡ ಚಾಲಕ ಅಧಿಕಾರಿಗಳ ಗಮನ ಸೆಳೆದ್ರು. ಹಾಗೆ ಹೋಗಿ ಬನ್ನಿ ಎನ್ನುತ್ತಾ ಇದ್ರು. ದಾರಿ ಮಧ್ಯೆ ಕೆಟ್ಟು ನಿಂತರೆ ನಾನು ಜವಾಬ್ದಾರನಲ್ಲ, ಬಸ್ ಇಂಜಿನ್ ಬಿಸಿಯಾಗಿ ಬ್ಯಾನೆಟ್ ಸಹ ಸುಡುತ್ತಿದೆ ಎಂದು ಹೇಳಿದ್ರೂ ಸಹ ತುಮಕೂರು ಅಥವಾ ಶಿರಕ್ಕೆ ಹೋಗಿ ಬಾ ಎನ್ನುತ್ತಿದ್ರು. ಬಸ್ ಓಡುತ್ತಿಲ್ಲ ಎಂದು ಹಿರಿಯೂರು ಸಾರಿಗೆ ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಿ ಬೆಂಗಳೂರಿಗೆ ಹೋಗುವ ಪ್ರಯಾಣಿಕರಿಗೆ ಬೇರೆ ಬಸ್ಗೆ ಕಳಿಸಿದ ಘಟನೆ ಜರುಗಿತು. ಸಾರಿಗೆ ಘಟಕದಲ್ಲಿ ವಾಹನಗಳ ದುರಸ್ತಿ ವ್ಯವಸ್ಥೆ ಇದ್ರೂ ಸಹ ಹಳೆಯ ಬಸ್ಗಳಾಗಿದ್ದು ಅವುಗಳ ನಿರ್ವಹಣೆ ಇಲ್ಲದೆ ಎಲ್ಲಂದರಲ್ಲಿ ಕೆಟ್ಟು ನಿಂತು ಪ್ರಯಾಣಿಕರಿಗೆ ಕಿರಿಕಿರಿ ಉಂಟಾಗುತ್ತಿದ್ದು, ಸಾರಿಗೆ ಇಲಾಖೆಯ ಬೊಕ್ಕಸಕ್ಕೂ ನಷ್ಟ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಾರಿಗೆ ಬಸ್ಗಳ ನಿರ್ವಹಣೆ ಹಾಗೂ ಒಳ್ಳೆಯ ಬಸ್ಗಳನ್ನು ರಸ್ತೆಗೆ ಬಿಡುವರೆ ಕಾದು ನೋಡಬೇಕಾಗಿದೆ.